Welcome to wishful Aduge Mane.
Welcome to wishful aduge Mane. ನೋಡಿ, ಇವತ್ತು ನಾವು ಟೊಮೆಟೊ ತೊಗೊಂಡಿದ್ದೀವಿ. ಮನೆಯಲ್ಲಿ ಬರೀ ಒಂದು ಟೊಮೆಟೊ ಇದ್ರೂ ಆಶಾ ಇವತ್ತಿಂದ ಈ ರೆಸಿಪಿ ಆಗುತ್ತೆ. ತುಂಬ ದಿಢೀರಂತ ಮತ್ತು ಇನ್ಸ್ಟೆಂಟಾಗಿ ಮನೆಯಲ್ಲಿರೋಂಥನೇ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ ಅಥವಾ ಮನೆಗೆ ಯಾರಾದರೆ ಗೆಸ್ಟ್ ಬಂದರೆ ತುಂಬ ದಿಢೀರಂತ ಮಾಡ್ಕೋಬೋದು.
ಓಕೆ.
ಸೊ ಇದನ್ನು ನಾವು ಯಾವ ಥರ ಮಾಡೋದು ಅಂತ ನೋಡೋಣವಾ.
ಹಾಂ,
ಇವಾಗ ಸದ್ಯಕ್ಕೆ ಈ ಟೊಮೆಟೊನ ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಇವಾಗ ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿರೋದು. ಇದ್ರ ಒಳಗಡೆ ಆಶಾ ಎರಡು ಕಪ್ಪದಷ್ಟು ಚಿರೋಟಿ ರವೆನ ಹಾಕ್ಕೊಳ್ಳೋಣ.
ದಪ್ಪ ರವೆ ಹಾಕೋಬೋದಾ?
ದಪ್ಪ ರವೆನೂ ಹಾಕೋಬೋದು, ನಿಮ್ಮ ಹತ್ರ ಯಾವ್ದು ರವೆ ಇದೆ ಆ ರವೆನ ಬಳಸಿ.
ಹಾಂ ಹಾಂ, ಓಕೆ.
ಎರಡು ಕಪ್ ಚಿರೋಟಿ ರವೆಗೆ ಒಂದು ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ.
ಹಾಂ, ಈ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟೆಲ್ಲ.
ಹೌದು,
ಓಕೆ.
ಇದಕ್ಕೇನೆ ಒಂದು ಅರ್ಧ ಕಪ್ಪದಷ್ಟು ಮೊಸರನ್ನು ಹಾಕೊಳ್ಳೋಣ. ಮೊಸರು ಜಾಸ್ತಿ ಏನು ಬೇಡ, ಯಾವುದಿದ್ರೂ ನಡೆಯುತ್ತೆ.
ಹುಳಿ ಮೊಸರು, ಹುಳಿ ಮೊಸರು ಅಥವಾ? ಹ್ಞೂ
ನೋಡಿ, ಇವಾಗ ಇದ್ರ ಒಳಗಡೆ ಚಿರೋಟಿ ರವೆ, ಕಡಲೆ ಹಿಟ್ಟು ಮತ್ತು ಮೊಸರನ್ನು ಹಾಕೊಂಡ ನಂತರ ಸ್ವಲ್ಪ ನೀರನ್ನು ಹಾಕೊಂಡಾಶ ಇದನ್ನು ನಾವೆಲ್ಲ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ ಓಕೆ. ಅಂದರೆ ಸಣ್ಣದಾಗಿ ಮಿಕ್ಸ್ ಮಾಡಬೇಕಾ ಅಥವಾ ನಾರ್ಮಲಾಗ?
ನಾರ್ಮಲಾಗಿ ಮಿಕ್ಸ್ ಆದರೆ ಸಾಕು, ಯಾಕಂದರೆ ಆಲ್ರೆಡಿ ಚಿರೋಟಿ ರವೆ ಹಾಕೊಂಡಿದ್ದೀವಿ.
ಓಕೆ. ಹಾಂ ಹಾಂ,
ನೀವು ದಪ್ಪ ರವೆ ಹಾಕೊಂಡ್ರೆ ಮಾತ್ರ ಅದನ್ನು ಸಾಫ್ಟ್ ಆಗೋ ತನಕ ನೀವು ರುಬ್ಬಬೇಕು.
ಓಕೆ. ನೋಡಿ, ಈ ಥರ ರುಬ್ಕೊಂಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದು ಅರ್ಧ ಲೋಟ ನೀರು ಹಾಕಿದ್ದೀವಲ್ವ ಪ್ರತಿಭಾ?
ಹೌದು, ಅಷ್ಟು ಇವಾಗ ಸದ್ಯಕ್ಕೆ ಅಷ್ಟೇ ನೀರು ಹಾಕೊಂಡಿರೋದು.
ಹಾಂ,
ಇದನ್ನು ನಾವು ಇವಾಗ ಒಂದು ಬೌಲಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಓಕೆ. ನೋಡಿ, ಒಂದು ಬೌಲ್ ತಗೊಂಡು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ಆಶಾ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕೊಂಡು ಹಾಕ್ಕೊಳ್ಳೋಣ.
ಹ್ಞೂ ನೋಡಿ, ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಇದು ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀವಿ.
ಇವಾಗ ಇದೇನು ಮಿಕ್ಸ್ ಮಾಡೋದು ನೀಡಿಲ್ಲ ಆಶಾ.
ಹಾಂ ಹಾಂ
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಸಾಕು ಪಕ್ಕಕ್ಕಿಡೋಣ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇಲ್ಲಿ ಎರಡು ಈರುಳ್ಳಿನ ತೊಗೊಂಡಿರೋದು ಮತ್ತು ಒಂದೇ ಒಂದು ಟೊಮೆಟೊನ ತೊಗೊಂಡಿರೋದು. ಈರುಳ್ಳಿನೂ ನಾವು ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಆಶಾ, ಯಾಕಂದರೆ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೋತೀವಿ ಅಷ್ಟು ಒಳ್ಳೆಯದು.
ಹಾಂ ಹಾಂ ತುಂಬ ಹಾಂ ಹಾಂ
ಯಾಕಂದ್ರೆ ಬಾಯಿಯಲ್ಲಿನೂ ಮಕ್ಕಳು ಸಿಕ್ಕಿದಾಗ ತಿನ್ನಂಗಿಲ್ಲ.
ಹೌದು.
ನೀವು ಬೇಕಂದರೆ ಇದಕ್ಕೆ ಕ್ಯಾರೆಟ್ ತುರಿನೂ ತುರ್ಕೊಂಡು ಯೂಸ್ ಮಾಡ್ಕೋಬೋದು. ಬಟ್ ಇವತ್ತು ನಾವು ಬರೀ ಮನೆಯಲ್ಲಿ ಒಂದೆರಡು ಈರುಳ್ಳಿ ಮತ್ತು ಒಂದು ಟೊಮೆಟೊ ಇದ್ರೂ ದಿಢೀರಂಥ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ಹಾಂ ಹಾಂ. ಇವಾಗ ಪ್ರತಿಭಾ, ಮಕ್ಕಳು ಸಡನ್ ಸ್ಕೂಲಿಂದ ಬಂದಾಗ ನಮಗೆ ಅನ್ನ ಸಾಂಬಾರು ಮಾಡಿರ್ತೀವಿ, ಅದು ಬೇಡ ಅಂದರೆ ಈ ಥರ ರುಚಿಯಾಗಿ ಮಾಡ್ಕೊಡ್ಬೋದಲ್ಲ.
ಹ್ಞೂ ಹೌದು ಹೌದು ಮಾಡಿಕೊಡ್ಬೋದು, ತುಂಬ ದಿಢೀರಂತ ಆಗುತ್ತೆ. ಸೊ ಇವಾಗ ನಾವು ಸಣ್ಣದಾಗಿ ಈರುಳ್ಳಿ ಮತ್ತು ಟೊಮೆಟೊನ ಕಟ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ಈರುಳ್ಳಿ ಮತ್ತು ಟೊಮೆಟೊ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ನಾವು ಹಿಟ್ಟನ್ನು ರುಬ್ಬಿಟ್ಟಿದ್ವಲ್ಲ, ಅದ್ರ ಒಳಗಡೆನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊನ ಇದ್ರ ಒಳಗಡೆ ಸೇರಿಸೋಣ. ಸೇರಿಸ್ಬಿಟ್ಟು ಇದನ್ನು ಮತ್ತೆ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಇವಾಗ ಈ ಮಿಕ್ಸಿ ಜಾರಲ್ಲಿ ಹಸಿಮೆಣಸಿನ್ಕಾಯಿನ ತಗೊಂಡಿರೋದು. ಖಾರನ ನೋಡ್ಬಿಟ್ಟು ತಗೊಳ್ಳಿ. ಅಸಿಡಿಟಿ ಆಗೋರು ಮತ್ತು ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಕೆಂಪು ಖಾರದ ಪುಡಿನೂ ಬಳಸ್ಬೋದು.
ಓಕೆ.
ಬಟ್ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆ ಹುರಿದಿರೋದು ಕಡಲೆ ಬೀಜ. ಇದ್ರದ್ದೇನು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕಡಲೆ ಬೀಜ ಸಿಪ್ಪೆಯಲ್ಲಿನೇ ನಮ್ಗೆ ಸುಮಾರು ನ್ಯೂಟ್ರಿಷನ್ ಸಿಗುತ್ತೆ. ಹಾಗಾಗಿ ಒಂದು ಹಿಡಿ ಹುರಿದಿರೋದು ಕಡಲೆ ಬೀಜನ ಹಾಕೊಳ್ಳಿ. ಹಾಕೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ, ಬಟ್ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರು ಮತ್ತು ಅಥೆಂಟಿಕ್ ಟೇಸ್ಟ್ ಬರುತ್ತೆ.
ಓಕೆ, ಇದನ್ನು
ಇದನ್ನು ನಾವಿವಾಗ ತರಿ ತರಿಯಾಗಿ ರುಬ್ಕೊಂಡು ಬರೋಣ.
ಓಕೆ, ನೋಡಿ ಈ ಥರ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀವಿ. ಆದರೆ ಇದಕ್ಕೊಂದು ಸ್ವಲ್ಪನೂ ನೀರು ಹಾಕಿಲ್ಲ, ಹಾಗೇನೆ ರುಬ್ಕೊಬೇಕಲ್ವ ಪ್ರತಿಭಾ?
ಹೌದು, ನೀರು ಹಾಕೋಬಾರ್ದು, ಇದೇ ಥರ ರುಬ್ಕೊಂಡ್ರೆ ಸಾಕು.
ಹ್ಞೂ
ಇವಾಗ ನಾವು ಇದು ರುಬ್ಬಿರೋದು ಮಸಾಲೆನ ಆಶಾ, ನಾವು ಇವಾಗ ಅದು ಬ್ಯಾಟರ್ ಮಾಡ್ಕೊಂಡು ಇಟ್ಕೊಂಡಿವಲ್ಲ, ಅದ್ರ ಒಳಗಡೆ ಹಾಕೊಳ್ಳೋಣ.
ಹ್ಞೂ ಓಕೆ, ನೋಡಿ ಇವಾಗ ತರಿ ತರಿಯಾಗಿ ರುಬ್ಕೊ ಬಂದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ಇವಾಗ ಇದ್ರ ಒಳಗಡೆ ನಾವು ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ, ಯಾಕಂದರೆ ಮೊಸರು ಹಾಕೊಂಡಿದ್ವಲ್ಲ. ಬಟ್ ಇನ್ನೊಂದಂದರೆ ಆಶಾ, ಈ ರೆಸಿಪಿಗೆ ನಮಗೆ ಯಾವುದೇ ಥರ ಈನೋ, ಸೋಡಾ, ಬೇಕಿಂಗ್ ಪೌಡರ್ ಯಾವುದು ನಾವು ಬಳಸ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ,
ಸೊ ಇದನ್ನು ಇನ್ನೊಂದಂದರೆ ನೀವು ಒಂದು ವಾರದ ತನಕನೂ ಬ್ಯಾಟರ್ ಮಾಡಿ ಫ್ರಿಜ್ಜಿಗೆ ಇಟ್ಟಿದ್ರೆ ಇದಕ್ಕೇನೂ ಆಗಲ್ಲ.
ಹೌದು, ಇನ್ಸ್ಟೆಂಟಾಗಿ ಕೂಡ ಮಾಡ್ಕೊಬೋದು, ನೆನ್ಸ್ ಕೂಡ ಮಾಡ್ಕೋಬೋದು.
ಸೊ ಒಂದು ನೆನೆಸ್ ಕೂಡ ಮಾಡ್ಕೋಬೋದು. ಮತ್ತು ಈ ಥರ ಬ್ಯಾಟರನ್ನು ಮಾಡಿಬಿಟ್ಟು ನೀವು ಫ್ರಿಜ್ಜಿಗೆ ಹಾಕಿಟ್ಟಿದ್ರೂ ಒಂದು ವಾರನೂ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ
ಇವಾಗ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಕಲರ್ ಚೆನ್ನಾಗಿ ಕಾಣುತ್ತೆ. ನಮ್ಮ ಬೇಡ ವೈಟಾಗಿಯೇ ಇರಲಿ ಅಂದರೆ ಅರ್ಶಿಣದ ಪುಡಿನ ನೀವು ಸ್ಕಿಪ್ ಮಾಡ್ಕೋಬೋದು.
ಓಕೆ, ಅರ್ಶಿನ ಪುಡಿ ಇದ್ದರೆ ಕಲರ್ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ.
ಹೌದು,
ಇವಾಗ ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟೆಲ್ಲ ಹಾಕಿದ ನಂತರ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಅಕಸ್ಮಾತ್ ನಿಮಗೆ ಬ್ಯಾಟರ್ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೋದು. ಇದಕ್ಕೆ ನೀವು ಬೇರೆ ತರಕಾರಿ ಕೂಡ ಹಾಕೋಬೋದು ಹಾಕೋಬೋದು ಬಟ್ ಕ್ಯಾಪ್ಸಿಕಮ್ ಎಲ್ಲ ನೀವು ಹಾಕೋತೀನಿ ಅಂದರೆ ಆವಾಗಲೇ ಕಟ್ ಮಾಡಿ ಉತ್ತಪ್ಪ ಮೇಲೆ ಅಥವಾ ದೋಸೆ ಮೇಲೆ ಉದುರಿಸ್ಕೋಬೋದು.
ಕ್ಯಾಪ್ಸಿಕಮ್ ಹಾಕೋಬೋದಲ್ಲ? ಹ್ಞೂ ಹ್ಞೂ ಓಕೆ,
ಇದು ನೋಡಿ, ಬ್ಯಾಟರ್ ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ತುಂಬ ಥಿಕ್ ಅನ್ನಿಸ್ತಾ ಇದೆ. ಇದಕ್ಕೇನೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಹೂವಿನಂತೆ ಮೃದುವಾಗಿ ಈ ರೆಸಿಪಿ ಆಗುತ್ತೆ. ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋವಂಥ ರೆಸಿಪಿ. ನೀವು ಕೊತ್ತಂಬರಿ ಸೊಪ್ಪು ಬದಲು ಮೆಂತ್ಯ ಸೊಪ್ಪು ಕೂಡ ಯೂಸ್ ಮಾಡ್ಕೋಬೋದು.
ಸಬ್ಸಿಗೆ
ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ಬಟ್ ಆ ಫ್ಲೇವರ್ ಎಲ್ಲರಿಗೂ ಇಷ್ಟ ಆಗಲ್ಲ.
ಓಕೆ
ಸೊ ನೋಡಿ, ಇವಾಗ ಈ ಬ್ಯಾಟರ್ ಇಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ನಾವು ಲೇಟ್ ಮಾಡದೆ ದಿಢೀರಂತ ಉತ್ತಪ್ಪನ ಹಾಕೊಳ್ಳೋಣ.
ಓಕೆ,
ಸೊ ನೋಡಿ, ಇವಾಗ ಇಲ್ಲೊಂದು ತವೆನ ತೊಗೊಂಡಿರೋದು. ತವೆನ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇವಾಗ ತವೆ ಬಿಸಿಯಾಗಿದೆ.
ಕಬ್ಬಣದ ತವೆನೇ ತಗೋಬೇಕು ಪ್ರತಿಭಾ?
ನಾನು ಕಬ್ಬಣದ ಯೂಸ್ ಮಾಡೋದು.
ಹ್ಞೂ ಹ್ಞೂ
ನೀವು ಬೇಕಂದರೆ ನಾನ್ ಸ್ಟಿಕ್ಕದನ್ನು ತೊಗೋಬೋದು, ಇಲ್ಲ ಮನೆಯಲ್ಲಿ ನಿಮ್ಮದು ದೋಸೆ ಯಾವ ತವೆಯಲ್ಲಿ ಬರುತ್ತೆ ಆ ತವೆನೂ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು.
ಓಕೆ. ಹ್ಞೂ
ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕಿಬಿಟ್ಟು ಈ ಥರ ಒರೆಸ್ಕೊಳ್ಳೋಣ, ಯಾಕಂದರೆ ಕೆಳಗಡೆ ಅಂಟಲ್ಲ ಅಂಥೇಳಿ.
ಹ್ಞೂ ಹ್ಞೂ
ಸೊ ಮೀಡಿಯಮ್ ಫ್ಲೇಮಲ್ಲಿನೇ ನೀವು ಇದು ಫ್ಲೇಮನ್ನು ಇಟ್ಕೊಳ್ಳಿ. ಇವಾಗ ಇದೊಂದು ಸೌಟನ್ನು ಈ ಥರ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಇದನ್ನು ಮಾಡ್ಕೋಬೋದು.
ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ.
ತುಂಬ ಯುನೀಕಾಗಿ ತುಂಬ ಡಿಫ್ರೆಂಟ್ ರೆಸಿಪಿ ಇದೆ. ದಿಢೀರಂತ ಮಾಡ್ಕೊಳ್ಳೋಂಥ ರೆಸಿಪಿ. ಈನೋ ಸೋಡಾ ಯಾವುದು ಬಳಸದೆ ಒಂದು ವಾರದ ತನಕ ಸ್ಟೋರ್ ಮಾಡ್ಕೊಳ್ಳೋಂಥ ಹಿಟ್ಟು ಇದು.
ಓಕೆ.
ಸೊ ಇವಾಗ ಇದ್ರ ಮೇಲ್ಗಡೆ ಈ ಥರ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಮತ್ತು ಇನ್ನೊಂದು ಏನು ಸ್ಪೆಷಾಲಿಟಿ ಗೊತ್ತಾ ಆಶಾ ಈ ದೋಸೆದು, ಇದಕ್ಕೆ ಯಾವುದೇ ಥರ ನಾವು ಚಟ್ನಿನ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ.
ಹ್ಞೂ ಹೌದು, ಎಲ್ಲ ಹಸಿ ಮೆಣಸಿನ್ಕಾಯಿ ಎಲ್ಲ ಅದರಲ್ಲೇ ಹಾಕಿರ್ತೀವಲ್ಲ.
ಹೌದು. ಇವಾಗ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಒಂದು ಐದು ನಿಮಿಷ ಅಥವಾ ಮೇಲ್ಗಡೆ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಬೇಯಿಸ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಆಗಿದೆ. ಕೆಲವೊಂದೊಂದು ಸರ್ತಿ ನಿಮ್ಮ ತವೆ ಮತ್ತು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಬ್ಬಣ ತವೆ ಒಂದು ಸರ್ತಿ ಕಾಯ್ದ ನಂತರ ತುಂಬ ಬೇಗ ಯಾವುದೇ ಆಗಲಿ ಬೇಗ ರೋಸ್ಟ್ ಆಗುತ್ತೆ.
ಹ್ಞೂ
ಹಾಗಾಗಿ ಇವಾಗ ನಾವು ಲಿಡ್ಡನ್ನು ತೆಗೆಯೋಣ. ಇವಾಗ ನೋಡಿ, ಮೇಲ್ಗಡೆ ಕಲರ್ ಎಲ್ಲ ಚೇಂಜ್ ಆಗಿದೆ ಅಂದಾಗ ನಾವು ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ ಆಶಾ.
ವಾವ್, ಸೂಪರಾಗಿದೆ.
ಯಾರೂ ಅನ್ನೋದಿಲ್ಲ ಇದನ್ನು ನೆನೆಸ್ದೆ ಮಾಡಿದ್ದೀವಿ ಅಂತ, ಯಾಕಂದ್ರೆ ನೆನೆಸಿದ ನಂತರನೇ ಈ ಥರ ಕಲರ್ ಬರೋಕ್ಕೆ ಚಾನ್ಸ್ ಇರುತ್ತೆ.
ಹೌದು.
ಮತ್ತು ಸಕ್ಕರೆ ಹಾಕೊಳ್ಳೋದ್ರಿಂದ ನಮಗೆ ಈ ಥರ ರೆಡಿಶ್ ಕಲರ್ ಬರುತ್ತೆ.
ಹಾಂ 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 ಹಾಂ
ಇವಾಗ ಮತ್ತೆ ಇದಕ್ಕೆ ಸುತ್ತ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೀವು ಎಣ್ಣೆ ಬೇಡ ಅಂದರೆ ವಿದೌಟ್ ಆಯಿಲ್ ಕೂಡ ಈ ರೆಸಿಪಿನ ಮಾಡ್ಕೋಬೋದು, ಬಟ್ ಆವಾಗ ನಾನ್ ಸ್ಟಿಕಲ್ಲಿ ಮಾಡ್ಕೋಬೇಕಾಗತ್ತೆ.
ಹಾಂ ನಾನ್ ಸ್ಟಿಕ್ಕಿಂತ ಕಬ್ಬಿಣದ ತವೆನೇ ಒಳ್ಳೇದಲ್ಲ.
ಹೌದು. ಸೊ ನೋಡಿ, ಈ ಸೈಡು ನಾವು ಚೆನ್ನಾಗಿ ಈ ಥರ ರೋಸ್ಟ್ ಮಾಡ್ಕೊಂಡಿರೋದು
ಆ ಕಲ್ಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪ್ರತಿಭಾ.
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಆಶಾ.
ಹೌದು.
ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ, ಈ ಥರ ತಕ್ಕೊಂಡ್ಬಿಟ್ಟು ಆಶಾ ಮತ್ತೆ ಇನ್ನೂ ಒಂದು ಹಾಕೊಳ್ಳೋದನ್ನ ತೋರಿಸೋಣ.
ಹ್ಞೂ
ಒಂದು ಸರ್ತಿ ನೀವು ಉತ್ತಪ್ಪನ ತಕೊಂಡ ನಂತರ ಫ್ಲೇಮನ್ನು ಲೋಲ್ ಮಾಡಿಕೊಂಡು ಈ ಥರ ತವೆನ ಒರೆಸ್ಕೋಬೇಕು. ಇವಾಗ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ, ಸಾಕಾಗುತ್ತೆ.
ಒಂದ್ಸರಿ ಎಣ್ಣೆ ಹಚ್ಚಿದ್ರೆ ಸಾಕು.
ಇವಾಗ ಮತ್ತೆ ಲೋ ಫ್ಲೇಮಲ್ಲಿನೇ ಇವಾಗ ನಾವು ಉತ್ತಪ್ಪನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಮಕ್ಕಳಿಗೆ ಇನ್ನೂ ಹೆಲ್ದಿ ಅಂದರೆ ನಾವು ಕ್ಯಾರೆಟನ್ನು ತುರಿದು ಬಿಟ್ಟು ಹಾಕೋಬೋದು. ನೋಡಿ, ಈ ಥರ ಕ್ಯಾರೆಟನ್ನು ತುರ್ಕೊಳ್ಳಿ. ಇಲ್ಲಾಂದರೆ ನೀವು ಒಂದು ಸೈಡ್ ಚೆನ್ನಾಗಿ ಬೈದ ನಂತರ ಆಶಾ ಪನ್ನೀರು ಕೂಡ ಅಥವಾ ತೀ ಚೀಸು ಕೂಡ ಮೇಲ್ಗಡೆ ಹಾಕೊಂಡು ಕೊಡ್ಬೋದು.
ಹಾಂ
ನಾವು ಇದು ಹೆಂಗೂ ಟರ್ನ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಾವಿಲ್ಲೇ ತುರಿದ್ಬಿಟ್ಟು ಹಾಕೋತಾ ಇರೋದು. ನೋಡಿ, ಈ ಥರ ತುರ್ಕೊಳ್ಳೋದು. ತುರ್ಕೊಂಡು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ವಲ್ಪ ಕೈಯಿಂದ ಈ ಥರ ಪ್ರೆಸ್ ಮಾಡೋಣ.
ಹಾಂ ಮಕ್ಳಿಗೆ ತುಂಬ ಹೆಲ್ದಿಯಾಗೇ ಇರುತ್ತೆ.
ಹೌದು, ಸುತ್ತ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಸೊ ನೋಡಿ, ಇವಾಗ ಲಿಡ್ಡನ್ನು ತೆಗೆದ್ಬಿಟ್ಟು ಇದನ್ನು ನಾವು ಈ ಥರ ಟರ್ನ್ ಮಾಡ್ತೀವಿ.
ಸೂಪರಾಗಿದೆ ನೋಡೋಶ, ವಾಸನೆ ಅಂತೂ ಘಮ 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 ಅಂತ ಇದೆ.
ಹೌದು, ಕಡಲೆ ಬೀಜದ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತದೆ.
ಹಾಂ ಹೌದು, ಯಾರಿಗೆ ಗೊತ್ತೇ ಆಗಲ್ಲ ನಾವು ಇದ್ರೊಳಗಡೆ ಕಡಲೆ ಬೀಜ ಹಾಕಿದ್ದೀವಿ ಅಂತ.
ಹಾಂ
ಸೊ ನೋಡಿ, ಈ ಸೈಡೂ ಕ್ಯಾರೆಟ್ ಎಲ್ಲ ನೋಡೋಶ ಎಷ್ಟು ಚೆನ್ನಾಗಿ ಬೈದಿದೆ.
ಹೌದು.
ಈ ಥರ ಬೈಂದರೆ ಬಾಯಲ್ಲಿ ತಿನ್ಬೇಕಾದ್ರೂ ರುಚಿ ಜಾಸ್ತಿ.
ಹ್ಞೂ ಹ್ಞೂ ಅರ್ಶಿನ ಪುಡಿ ಹಾಕ್ಕೋಬೇಕು ಪ್ರತಿಭಾ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡು.
ಸೊ ಹೌದು, ಮತ್ತು ಮಕ್ಕಳಿಗೆ ಬಾಕ್ಸಿಗೆ ಕೊಟ್ಟರೆ ತುಂಬ ಹೆಲ್ದಿಯಾಗಿ ತಿನ್ಕೊಂಡು ಬರ್ತಾರೆ.
ಹಾಂ ಹೌದು.
ಇದನ್ನು ಕೂಡ ನಾವು ಈ ಥರ ತಕ್ಕೊಳ್ಳೋಣ. ನೋಡಿ, ಈ ಥರ ದಿಢೀರ್ ಅಂತ ನಾವು ಮಾಡ್ಕೊಂಡಿರೋದು ಉತ್ತಪ್ಪನ ಯಾವ ಥರ ತಿನ್ನೋದು ಅನ್ನೋದು ಇದರಲ್ಲಿ ಒಂದು ಟ್ರಿಕ್ ಇದೆ ಆಶಾ, ಅದನ್ನು ಅದೇ ಥರ ತಿನ್ನಬೇಕು.
ಹಾಂ ಹಾಂ ಓಕೆ.
ಸೊ ಇವಾಗ ಈ ಉತ್ತಪ್ಪನ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಉತ್ತಪ್ಪ, ದಿಢೀರ್ ಉತ್ತಪ್ಪ, ಈನೋ ಸೋಡಾ ಇಲ್ಲದೆ ಮಾಡ್ಕೊಂಡಿರೋಂಥ ಉತ್ತಪ್ಪ.
ದಿಢೀರ್ ಉತ್ತಪ್ಪ. ಹ್ಞೂ
ಆಮೇಲೆ ಇದು ಕ್ಯಾರೆಟ್ ಇದು. ಸೊ ಎರಡು ಥರ ಮಾಡ್ಕೊಂಡಿದ್ದೀವಿ, ಒಂದು ಕ್ಯಾರೆಟ್ ಇಲ್ಲದೆ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಕ್ಯಾರೆಟನ್ನು ಹಾಕ್ಬಿಟ್ಟು ಮಾಡ್ಕೊಂಡಿರೋದು. ಸೊ ಇದನ್ನು ಹೇಳಿದೆ ನಾನು ತಿನ್ನೋದೊಂದು ಟ್ರಿಕ್ ಇದೆ ಅಂತ ಆಶಾ.
ಹಾಂ
ಇದಕ್ಕೆ ನೀವು ಮೇಲ್ಗಡೆ ತುಪ್ಪನ ಹಾಕ್ಕೊಂಡು ತಿನ್ನಬೇಕು,
ಓಹೋ,
ಅಂದರೆ ಇದ್ರ ರುಚಿ. ನೀವು ಒಂದು ಸರ್ತಿ
ಬಿಸಿ ಬಿಸಿ ಉತ್ತಪ್ಪಕ್ಕೆ ಬಿಸಿ ತುಪ್ಪ.
ತುಪ್ಪ ಹಾಕ್ಕೊಳ್ಳೇಬೇಕು, ತುಪ್ಪ ಹಾಕ್ಕೊಂಡ್ರೆ ಮಾತ್ರ ಇದ್ರ ನಿಮಗೆ ಕರೆಕ್ಟಾಗಿ ಅಥೆಂಟಿಕ್ ಟೇಸ್ಟ್ ಬರುತ್ತೆ.
ಓಕೆ.
ಮತ್ತು ಇನ್ನೊಂದು ಅಂದರೆ ನಾನು ಹೇಳೋದೆಲ್ಲ ಚಟ್ನಿ ಗಿಟ್ನಿ ಏನೂ ಬೇಕಾಗಿಲ್ಲ ಅಂತ, ಯಾಕಂದರೆ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ತುಪ್ಪ ಮತ್ತು ಕಡಲೆ ಬೀಜದ್ದು, ಉತ್ತರ ಕರ್ನಾಟಕದ ಕಡಲೆ ಬೀಜದ್ದು ಚಟ್ನಿ.
ಹಾಂ,
ನೀವು ಹೌದು, ನೀವು ಬೇಕಂದರೆ ಸೈಡಿಗೂ ಹಾಕೋಬೋದು, ಮಧ್ಯದಲ್ಲಿನೂ ಹಾಕೋಬೋದು, ಇಲ್ಲಾಂದರೆ ಸುತ್ತನೂ ಹಾಕೊಂಡು ತಿನ್ಬೋದು.
ಚಟ್ನಿ ಪುಡಿ. ಹ್ಞೂ ಹ್ಞೂ ಓಕೆ.
ಚಾಯ್ಸ್ ನಿಮ್ಮದು, ಯಾವ ಥರ ಬೇಕು ಆ ಥರ ಮಾಡ್ಕೊಂಡು ತಿನ್ಬೋದು. ಇನ್ನೊಂದಂದರೆ ಆಶಾ, ನಮ್ಮ ಸೈಡು ಸೋಲಾಪುರಲ್ಲಿ ಹೆಂಗೆ ತಿಂತಾರಂದರೆ ಇದಕ್ಕೆ ಬೆಣ್ಣೆ ಇರುತ್ತೆ ನೋಡು, ಬೆಣ್ಣೆನ ಮಧ್ಯದಲ್ಲಿ ಇಟ್ಕೊಂಡು ನಾವು ತಿನ್ನೋದು.
ಹ್ಞೂ ಹಾಂ, ಫ್ರೆಶ್ ಬೆಣ್ಣೆ ಇದ್ರಂತೂ ಸೂಪರಾಗಿರುತ್ತೆ.
ಹೌದು, ಫ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇದನ್ನು ಎಷ್ಟು ಸಾಫ್ಟಾಗಿದೆ ಅಂದರೆ ಬೆರಳಿಂದ ಆರಾಮಾಗಿ ಈಸಿಯಾಗಿ ನಾವು ಕಟ್ ಮಾಡ್ಕೋಬೋದು. ಸೊ ನೋಡಿ, ಅಷ್ಟೇ ಗರಿ ಗರಿಯಾಗಿ ಅಷ್ಟೇ ಚೆನ್ನಾಗಿದೆ. ಹೂವಿನ ಕಿತ್ತನೂ ಸಾಫ್ಟಾಗಿದೆ, ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ತಿನ್ಕೋಬೋದು.
ಹೌದು.
ಆಮೇಲೆ ಇಲ್ಲ ನಮಗೆ ತುಂಬ ಕ್ರಿಸ್ಪಿ ಬೇಕು ಅಂದರೆ ನೀವು ಯಾವುದೇ ತರಕಾರಿ ವೆಜಿಟೇಬಲ್ಸ್ ಹಾಕದೆ ನಾರ್ಮಲಾಗಿ ಪ್ಲೇನ್ ದೋಸೆನೂ ನಾವು ಮಾಡಿರುವಂಥ ಬ್ಯಾಟರನ್ನು ಮಾಡ್ಕೊಂಡು ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಸೊ ಒಂದು ಬ್ಯಾಟರಿಂದ ಇಷ್ಟೆಲ್ಲ ವೆರೈಟಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ನಮ್ಮದು ಈ ದಿಢೀರ್ ದೋಸೆ ಆಶಾ ಹೇಗಾಗಿದೆ ಅಂತ ನೋಡು.
ಹ್ಞೂ ಹ್ಞೂ ಪ್ರತಿಭಾ, ಮೇಲ್ಗಡೆ ಲೇಯರ್ ಕ್ರಿಸ್ಪಿ, ಆ ಚಟ್ನಿ ಪುಡಿ ಜೊತೆ ತಿಂತಾ ಇದ್ದರೆ ಸೂಪರಾಗಿದೆ,
ಹ್ಞೂ ತುಪ್ಪ ಜೊತೆ ಹೇಗಿದೆ ಕಾಂಬಿನೇಷನು?
ತುಂಬಾ ಚೆನ್ನಾಗಿದೆ.
ಎಲ್ಲರೂ ಇಷ್ಟಪಡ್ತಾರಾ?
ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಡ್ತಾರೆ.
ಸೊ ನೀವು ಒಂದು ಸರ್ತಿ ಈ ಥರ ಹೆಲ್ದಿ ರೆಸಿಪಿನ ಮಾಡಿ, ದಿಢೀರ್ ರೆಸಿಪಿನ ಮಾಡಿ. ಆದಷ್ಟು ಇನೋ ಮತ್ತು ಸೋಡಾನ ನಾವು ಅವಾಯ್ಡ್ ಮಾಡೋಣ. ಸೊ ದಿಢೀರ್ ಈ ಥರ ರೆಸಿಪಿನ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಬರೀ ಒಂದು ಟೊಮೆಟೊ ಇದ್ರೂ ಸಾಕು, ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ನಾನು ತಿಂದು ಹೇಳ್ತೀನಿ. ಹ್ಞೂ ಆ ಕಡಲೆ ಬೀಜದ ಒಳಗಡೆ ಫ್ಲೇವರು ಬಟ್ ಗೊತ್ತಾಗಲ್ಲ ಇದೆ ಅಂತ, ಏನು ನಾವು ಹಾಕಿದ್ದೀವಿ ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹೌದು. ಹ್ಞೂ
ನೀವು ಯಾರಿಗಾದರೆ ಮನೆಗೆ ಗೆಸ್ಟ್ ಬಂದಾಗ ಈ ಥರ ಒಂದು ರೆಸಿಪಿನ ಮಾಡಿಕೊಡಿ. ಆಮೇಲೆ ಅವ್ರು ಕೇಳ್ತಾರೆ ನೀವು ಇದನ್ನು ಹೆಂಗೆ ಮಾಡಿದ್ದೀರಂತ. ಯಾಕಂದರೆ ತುಂಬ ಯೂನಿಕ್ ರೆಸಿಪಿ ಇದೆ ಇದು, ಎಲ್ಲರಿಗೂ ಗೊತ್ತಿಲ್ಲ. ನಿಮ್ಮ ಮನೇಲಿ ಆದರೆ ಈ ಥರ ನೀವು ರೆಸಿಪಿ ಮಾಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಏನು ಇಂಗ್ರೀಡಿಯೆಂಟ್ಸ್ ನೀವು ಈ ರೆಸಿಪಿ ಒಳಗಡೆ ಹಾಕ್ತೀರಂತನೂ ನಮಗೆ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
Thank you.